ಕನ್ನಡಿಗ KL Rahul ಸೂಪರ್ ಸ್ಟಾರ್ ಕ್ರಿಕೆಟಿಗನಾಗಿ ಬೆಳೆದ ಬಗ್ಗೆ ಎಂಥವರಿಗೂ ಸ್ಫೂರ್ತಿಯ ಚಿಲುಮೆ. ಹಾರ್ಡ್ ವರ್ಕ್, ಡೆಡಿಕೇಶನ್, ಡಿಟರ್ಮಿನೇಷನ್ ಇದ್ರೆ ಯಾವುದೂ ಅಸಾಧ್ಯವಲ್ಲ ಅನ್ನೋದನ್ನ ತೋರಿಸಿಕೊಟ್ಟ ಕ್ರಿಕೆಟಿಗ ರಾಹುಲ್. ರಾಹುಲ್ರನ್ನ ಮಾದರಿಯಾಗಿ ತೆಗೆದುಕೊಂಡ ಅದೆಷ್ಟೋ ಯುವ ಕ್ರಿಕೆಟಿಗರಿದ್ದಾರೆ. ಯಶಸ್ಸಿನ ಉತ್ತುಂಗಕ್ಕೇರಿ ಈಗ ಹಲವರ ಪಾಲಿನ ಸ್ಫೂರ್ತಿಯಾಗಿರುವ ರಾಹುಲ್ಗೆ ಸ್ಫೂರ್ತಿ ತುಂಬಿದವರಿಬ್ಬರಿದ್ದಾರೆ. ತಂದೆ ಲೋಕೇಶ್, ಇನ್ನೊಬ್ಬರು AB de Villiers. Rahul cricketer ಆಗಬೇಕು ಅನ್ನೋ ಕನಸು ಕಂಡಾಗ ತಂದೆ KN Lokesh Rahul ಬೆಂಬಲಕ್ಕೆ ನಿಂತರು. ಸ್ವತಃ Cricket ಫ್ಯಾನ್ ಆಗಿದ್ದ ಲೋಕೇಶ್ ರಾಹುಲ್ನ ಕ್ರಿಕೆಟರ್ ಮಾಡಬೇಕು ಅಂತ ಆರಂಭದಲ್ಲೇ ಕನಸು ಕಂಡಿದ್ರು. ಇನ್ನು ವಿಶ್ವದಾದ್ಯಂತ ಅಸಂಖ್ಯ ಅಭಿಮಾನಿಗಳ ಪಾಲಿನ ಸ್ಫೂರ್ತಿಯಾಗಿರೋ AB de Villiers ಕೂಡ ರಾಹುಲ್ ಪಾಲಿಗೂ ಸ್ಫೂರ್ತಿಯಂತೆ. ಎಬಿಡಿಯ ವಿಕೆಟ್ ಕೀಪಿಂಗ್, ಬ್ಯಾಟಿಂಗ್ ಎಲ್ಲವನ್ನೂ ರಾಹುಲ್ ಫಾಲೋ ಮಾಡಿದ್ರಂತೆ. ಜೊತೆಗೆ ಆರ್ಸಿಬಿಯಲ್ಲಿದ್ದ ದಿನಗಳಲ್ಲಿ ಎಬಿಡಿ ಜೊತೆ ಡ್ರೆಸ್ಸಿಂಗ್ ರೂಮ್ ಶೇರ್ ಮಾಡಿದ್ದಲ್ಲದೆ ಹಲವು ವಿಚಾರಗಳನ್ನ ಕಲಿತೆ ಅಂತ ರಾಹುಲ್ ಹೇಳಿಕೊಂಡಿದ್ದಾರೆ.